Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ನಾನು ತಂದಿರುವಂತಹ ವಿಷಯ ಯಾವುದಪ್ಪ ಅನ್ನೋದಾದರೆ ಅದೇ ಡಯಾಬಿಟಿಸ್ ಸಮಸ್ಯೆ. ಸೊ ಅಂದರೆ ಡಯಾಬಿಟಿಸ್ ಸಮಸ್ಯೆ ನಿವಾರಣೆಗೆ ಬೇಕಾಗಿರುವಂತಹ ಮುದ್ರೆಗಳನ್ನು ಇವತ್ತಿನ ದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಡಯಾಬಿಟಿಸ್ ನೋಡಿ, ಇವತ್ತಿನ ದಿನ ಮನೆಯಲ್ಲಿ ಒಬ್ಬರೋ ಇಬ್ಬರೋ, ಅದರಲ್ಲೂ ದೊಡ್ಡೋರಲ್ಲಂತೂ ಖಚಿತವಾಗಿ ಡಯಾಬಿಟಿಸ್ ಅನ್ನೋದು ಇದ್ದೇ ಇರುತ್ತೆ. ಅಷ್ಟೇ ಇಲ್ಲ, ಇವಾಗ ಚಿಕ್ಕ ವಯಸ್ಸಿಗೂ ಡಯಾಬಿಟಿಸ್ ಅನ್ನೋದು ಬರ್ತಾ ಇದೆ. ಅದರಲ್ಲೂ ಹುಟ್ಟುವಂಥ ಮಕ್ಕಳಲ್ಲಿ ಈ ಡಯಾಬಿಟಿಸ್ ಅನ್ನೋದು ಕಾಣಿಸ್ಕೊತಾ ಇದೆ. ಸೊ ಯಾಕಪ್ಪ, ಏನು ಸಮಸ್ಯೆನಪ್ಪ ಈಗ ಡಯಾಬಿಟಿಸ್ ಈ ರೀತಿ ಕಾಣಿಸ್ಕೊತಾ ಇರೋದಕ್ಕೆ ಅಂತ ಅನ್ನೋದಾದ್ರೆ, ಅದು ನಾವು ಹೇಳ್ಬೇಕಂದ್ರೆ ಮೊದಲನೇದಾಗಿನೇ ಆಹಾರ ಪದ್ಧತಿ, ಹಾಗೆ ಲೈಫ್ ಸ್ಟೈಲ್, ಹಾಗೆ ಮನಸ್ಸಿನ ಒಂದು ಒತ್ತಡಗಳು, ಸೊ ಹಾಗೆ ಮನಸ್ಸಿನ ಸ್ಥಿತಿಗಳು, ಸೊ ಇದೆಲ್ಲದರಿಂದ ಏನು ಡಯಾಬಿಟಿಸ್ ಅನ್ನೋದು ಕಾಣಿಸ್ಕೊಂತಿದೆ. ನೋಡಿ, ಒಂದು ರೀತಿ ಹೆರಿಡಿಟ್ರಿನೇ ಆಗಿದ್ರು ಡಯಾಬಿಟಿಸ್ ಅನ್ನೋದು ನಾವು ಉತ್ತಮವಾದ ಲೈಫ್ ಸ್ಟೈಲ್, ಉತ್ತಮವಾದ ಆಹಾರ, ಮನಸ್ಸು ಎಲ್ಲವನ್ನೂ ಚೆನ್ನಾಗಿ ಇಟ್ಕೊಂಡ್ವಿ ಅಂದರೆ ಖಂಡಿತವಾಗಿಯೂ ಯಾವುದೇ ಜೀನ್ಸಲ್ಲಿ ಡಯಾಬಿಟಿಸ್ ಇದ್ರೂ ಖಂಡಿತವಾಗಿಯೂ ಅದು ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಿರುವಾಗ ಡಯಾಬಿಟಿಸ್ಗೆ ಮುಖ್ಯವಾಗಿ ರಾಮಬಾಣ ಆಗಿರುವಂಥದ್ದು ಇವತ್ತಿನ ದಿನ ಯೋಗ ಆಗಿರಬಹುದು, ಪ್ರಾಣಾಯಾಮ ಆಗಿರ್ಬೋದು, ಮುದ್ರೆಗಳಾಗಿರ್ಬೋದು, ಮೆಡಿಟೇಷನ್ಸ್ಗಳಾಗಿರ್ಬೋದು, ಈ ರೀತಿಯ ಎಲ್ಲ ಪ್ರಾಣ ಶಕ್ತಿಗಳಿಂದ ನಮ್ಮ ದೇಹವನ್ನು ದೈವಿಕವಾಗಿ ತುಂಬಿಸುವಂತಹ ಈ ಎಲ್ಲ ದೈವಿಕ ವಿಧಾನಗಳೇನಿದೆ, ಇದರಿಂದ ನಾವು ಈ ಒಂದು ಡಯಾಬಿಟಿಸ್ ಇಂದ ಹೊರಬರೋದಕ್ಕೆ ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲ, ಮುಂದೆ ನಮಗೆ ಡಯಾಬಿಟಿಸ್ ಬರಬಾರ್ದಪ್ಪ ಅನ್ನೋದಾದ್ರೆ ಇವತ್ತಿನ ದಿನ ನೀವು ಎಲ್ಲ ಯೋಗ, ಹಾಗೆ ಧ್ಯಾನ, ಹಾಗೆ ಮುದ್ರಾ ಯೋಗ, ಸೊ ಇದೆಲ್ಲದನ್ನು ಪ್ರಾಕ್ಟೀಸ್ ಮಾಡ್ತಾ ನಿಮ್ಮ ಆಹಾರ ಪದ್ಧತಿ, ಲೈಫ್ ಸ್ಟೈಲು, ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಫಿಸಿಕಲ್ ಎಕ್ಸಸೈಸ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ಡಯಾಬಿಟಿಸ್ ಬಾಧಿಸೋದಿಲ್ಲ. ಸೊ ಈಗ ಡಯಾಬಿಟಿಸ್ ಇರುವಂತಹ ಒಂದು ಸಮಸ್ಯೆ ಹಾಗೆ ಸಮಸ್ಯೆಗರಿಗೆ ಸೊ ಯಾವ ಮುದ್ರೆಗಳಿಂದ ಯೂಸ್ ಅನ್ನೋದಾದ್ರೆ ಇವತ್ತಿನ ದಿನ ಮೂರು ಮುದ್ರೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಯಾವ್ದಪ್ಪ ಅನ್ನೋದಾದ್ರೆ ಒಂದು ಲಿಂಗ ಮುದ್ರೆ, ಇನ್ನೊಂದು ಸೂರ್ಯ ಮುದ್ರೆ, ಇನ್ನೊಂದು ಪ್ರಾಣ ಮುದ್ರೆ. ಸೊ ಈ ಮುದ್ರೆಗಳನ್ನ ಮುದ್ರೆಗಳಿಂದ ಈ ಒಂದು ಡಯಾಬಿಟಿಸ್ ಸಮಸ್ಯೆನ ನಿವಾರಣೆ ಮಾಡ್ಕೊಬಹುದಾಗಿದೆ. ಸೊ ಹಾಗಾದ್ರೆ ನೋಡೋಣ ಬನ್ನಿ ಈ ಮುದ್ರೆಗಳನ್ನು ಯಾವ್ಯಾವ ರೀತಿ ಮಾಡಬಹುದು ಅಂತ. ಸೊ ಮೊದಲಿಗೆ ಲಿಂಗ ಮುದ್ರೆ. ನೋಡಿ, ಲಿಂಗ ಮುದ್ರೆ ಅಂತ ಅನ್ನೋದು ಏನಾಗುತ್ತೆ ಅಂದ್ರೆ ನಮ್ಮ ಈ ಒಂದು ಮಣಿಪುರ ಚಕ್ರ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಅಲ್ಲಿ ಉಷ್ಣತೆ ಅನ್ನೋದು ಕಂಟ್ರೋಲ್ ಮಾಡುವಂತಹ ಒಂದು ಸಮಾನ ವಾಯು ಇರುವಂತಹ ಪ್ಲೇಸ್ ಅದಾಗಿದೆ. ಅಂದ್ರೆ ಅಗ್ನಿತತ್ವ ಅನ್ನೋದು ಅಲ್ಲಿ ಜಾಸ್ತಿ ಇರುತ್ತೆ. ಸೊ ಈಗ ಏನಾಗುತ್ತೆ ಅಂದ್ರೆ ಈ ಹೆಬ್ಬೆರಳುನು ಏನಾಗಿದೆ ಅಂದ್ರೆ ಅಗ್ನಿತತ್ವಕ್ಕೆ ಸಂಬಂಧಿಸಿದ್ದಾಗಿದೆ. ಸೊ ಈಗ ಎಲ್ಲಾ ಬೆರಳುಗಳನ್ನು ಈ ರೀತಿ ಗೂಡಿಸಿ ನಮ್ಮಲ್ಲಿ ಈ ಒಂದು ಹೆಬ್ಬೆರಳನ್ನು ಮಾತ್ರ ಅಗ್ನಿತತ್ವವನ್ನು ಮಾತ್ರ ಎಂಗೇಜ್ ಇರಿಸೋದ್ರಲ್ಲಿ ಏನಾಗುತ್ತೆ ಅಂದ್ರೆ ಅಗ್ನಿತತ್ವ ಅನ್ನೋದು ಜಾಗೃತಿ ಆಗುತ್ತೆ.
ಈಗ ಪ್ಯಾನ್ಕ್ರಿಯಾಸ್ ಅನ್ನೋದು ಏನಾಗುತ್ತೆ ಅಂತಂದ್ರೆ ಅದು ಮಣಿಪುರ ಚಕ್ರದ ಒಂದು ಸ್ವಾಧೀನದಲ್ಲಿ ಬರೋದ್ರಿಂದ ಏನಾಗುತ್ತೆ ಅಂದ್ರೆ ಅದರಲ್ಲೂ ಸಮಾನ ವಾಯು ಅದನ್ನ ನಿಯಂತ್ರಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೊ ಅಲ್ಲಿ ಅಗ್ನಿತತ್ವ ಅನ್ನೋದು ಜಾಸ್ತಿಯಾಗಿರುತ್ತೆ. ಸೊ ಈ ರೀತಿಯಾಗಿ ಅಗ್ನಿತತ್ವವನ್ನು ಎಂಗೇಜಿಸಿ ಮಿಕ್ಕಿದ ಎಲ್ಲಾ ತತ್ವಗಳನ್ನು ನಾವು ಸಂಕುಚಿತಗೊಳಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೊ ಪ್ಯಾನ್ಕ್ರಿಯಾಸ್ಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗುವಲ್ಲಿ ಈ ಒಂದು ಲಿಂಗ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ನೋಡಿ, ಈ ಲಿಂಗ ಮುದ್ರೆ ಏನಾಗುತ್ತೆ ಅಂದ್ರೆ ಮೊದಲಿಗೆ ನೋಡಿ ಬಲಗೈನ ಈ ರೀತಿ ಹೆಬ್ಬೆರಳನ್ನ ನಾವು ಎಂಗೇಜ್ ಆಗಿಸ್ಬೇಕು. ನಂತರ ಮತ್ತೊಮ್ಮೆ ಏನಾಗುತ್ತೆ ಅಂತಂದ್ರೆ ನೀವು ಈ ಒಂದು ಎಡಗೈನ ಹೆಬ್ಬೆರಳನ್ನು ಒಂದ್ಸತಿ ಜಾಗೃತ ಮಾಡಿ ಎರಡು ಬೆರಳುಗಳಲ್ಲೂ ನೀವು ಮಾಡ್ತಾ ಹೋಗಬಹುದಾಗಿದೆ. ಸೊ ಹಾಗಾಗಿ ಸೊ ಈಗ ಈ ಲಿಂಗ ಮುದ್ರೆ ಈ ರೀತಿ ಮಾಡಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಡೀಪ್ ಆಗಿ, ಸೊ ಹಾಗೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸೊ ಉಸಿರಾಟವನ್ನು ಏಕಾಗ್ರತೆಯಿಂದ ಮಾಡಿದಾಗ ಏನಾಗುತ್ತೆ ಅಂದ್ರೆ ಪ್ಯಾನ್ಕ್ರಿಯಾಸ್ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಇದೊಂದು ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟು ನಾವು ಸೂರ್ಯ ಮುದ್ರೆ, ಸೂರ್ಯ ಮುದ್ರೆನ ನೋಡೋದಾದ್ರೆ ಸೂರ್ಯ ಮುದ್ರೆನ ಯಾವ ರೀತಿಯಪ್ಪ ಮಾಡೋದು ಅಂತಂದ್ರೆ ನೋಡಿ, ಮೊದಲಿಗೆ ಏನಾಗುತ್ತೆ ಅಂತಂದ್ರೆ ಈ ಒಂದು ಐದು ಬೆರಳುಗಳಲ್ಲಿ ಈ ಮುದ್ರೆನ ನಾವು ಪೃಥ್ವಿಕಾರಕ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ, ಪೃಥ್ವಿಕಾರಕ ಬೆರಳು ಅಂತನ್ಬಿಟ್ಟು. ಸೊ ಇದು ಸೊ ಈ ಒಂದು ಪೃಥ್ವಿ ತತ್ವವನ್ನು ಏನಾಗುತ್ತೆ ಅಂದ್ರೆ ಮತ್ತೆ ಅಗ್ನಿ ತತ್ವದಿಂದ ನಾವ್ ಈ ರೀತಿಯಾಗಿ ಆ ಗೊಳಿಸಿದಾಗ ಏನಾಗುತ್ತೆ ಅಂದ್ರೆ ಅಂದ್ರೆ ಈ ಒಂದು ಈ ಒಂದು ಪೃಥ್ವಿ ತತ್ವ ಇದೆಯಲ್ಲ ಇದನ್ನ ಅಗ್ನಿ ತತ್ವದಿಂದ ನಿಯಂತ್ರಿಸಬೇಕು. ಸೊ ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಇದನ್ನ ಶೂನ್ಯ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತಾ ಹೋಗ್ತೀವಿ. ಸೊ ಇದರಿಂದನೂ ಸಹ ಏನಾಗುತ್ತೆ ಅಂತಂದ್ರೆ ಸೊ ಅಂದ್ರೆ ಪೃಥ್ವಿಕಾರಕ ಅಂದ್ರೆ ನೋಡಿ ನಮ್ಮ ಪ್ಯಾನ್ಕ್ರಿಯಾಸ್ ಆಗಿರ್ಬೋದು, ಜಠರ ಆಗಿರ್ಬೋದು, ಇದೆಲ್ಲನೂ ಒಂದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದ್ದಾಗಿದೆ. ಇದನ್ನು ಅಗ್ನಿ ತತ್ವದಿಂದ ನಿಯಂತ್ರಣ ಮಾಡೋದ್ರಿಂದ ಸೊ ನಮ್ಮಲ್ಲಿ ಎರಡು ಬ್ಯಾಲೆನ್ಸ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಅಂದ್ರೆ ಮತ್ತೊಂದು ಇದಂದ್ರೆ ಪೃಥ್ವಿ ತತ್ವ ಈ ಒಂದು ಮುದ್ರೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಬೆಸಿಟಿ ಸಹನು ಕಡಿಮೆ ಆಗುತ್ತೆ. ಮೇಯ್ನ್ ಆಗಿ ಡಯಾಬಿಟಿಸ್ ಕಾರಣ ಆಗಿರೋದೇ ಒಬೆಸಿಟಿ. ಸೊ ಹಾಗಾಗಿ ಈ ಸೂರ್ಯ ಮುದ್ರೆ ಅನ್ನೋದು ಈ ಒಂದು ನಮ್ಮ ಡಯಾಬಿಟಿಸ್ ಪ್ರಾಬ್ಲಮ್ಗೆ ಇದು ಒಂದು ರಾಮಬಾಣ ಅಂತ ಅಂದ್ಬಿಟ್ಟು ಹೇಳ್ಬೋದು. ಇನ್ನು ಇದಾದ ನಂತರ ಇನ್ನು ಯಾವ ಮುದ್ರೆಯಪ್ಪ ಅನ್ನೋದಾದ್ರೆ ಅದು ಪ್ರಾಣ ಮುದ್ರೆ. ಓಕೆ, ಸೊ ಪ್ರಾಣ ಮುದ್ರೆನ ಹೇಗಪ್ಪ ಮಾಡೋದು ಅಂದ್ರೆ ನಿಮ್ಮ ಐದು ಬೆರಳುಗಳಲ್ಲಿ ಉಂಗುರದ ಬೆರಳು, ಸೊ ಹಾಗೆ ನಿಮ್ಮ ಕಿರಿ ಬೆರಳು, ಇದನ್ನ ಹೆಬ್ಬೆರಳಿನಿಂದ ಈ ರೀತಿ ನಿಯಂತ್ರಿಸಿ ಈ ಎರಡನ್ನು ಸೊ ವಿನ್ ಅಂತ ಹೇಳ್ತೀವಲ್ಲ, ಸೊ ಆ ರೀತಿಯಾಗಿಟ್ಟು ಇದನ್ನ ಈ ರೀತಿಯಾಗಿ ಮಾಡಬೇಕು. ಸೊ ನೋಡಿ ಹಿಂಗೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೊ ಇದು ಒಂದು ಪ್ರಾಣ ಮುದ್ರೆ ಆಗಿದೆ. ನೋಡಿ, ಪ್ರಾಣವಾಯು ಅಂತ ಅನ್ನೋದು ಏನಾಗುತ್ತೆ ಅಂದ್ರೆ ಸೊ ನಾವು ಇಲ್ಲಿ ಈ ಮೂಗಿನ ಹಾಗೆ ಈ ಒಂದು ಉಸಿರಾಟ ಕ್ರಮದಲ್ಲಿ ಬರುವಂತಹದ್ದೇ ಈ ಪ್ರಾಣವಾಯು ಆಗಿದೆ. ಸೊ ಇದನ್ನ ಒಂದು ನಿಯಂತ್ರಣದಲ್ಲಿ ಇಟ್ಟು ಅದನ್ನ ಪ್ರಾಣವಾಯು ಸಂಚಾರ ಎಲ್ಲಾ ಕಡೆ ಮಾಡೋದ್ರಿಂದ ಏನಾಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಅದು ಕ್ಲಿಯರ್ ಆಗೋಕ್ಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಡಯಾಬಿಟಿಸ್ ಸಮಸ್ಯೆ ಇದೆ ಅಂತಂದಾಗ ಏನಾಗುತ್ತೆ ಅಂದ್ರೆ ಸೊ ನಮ್ಮ ದೇಹಕ್ಕೆ ಸಂಬಂಧಿಸಿದ್ದು, ಮನಸ್ಸಿಗೆ ಸಂಬಂಧಿಸಿದ್ದು, ಉಸಿರಾಟಕ್ಕೆ ಸಂಬಂಧಿಸಿದ್ದು, ಹಾಗೆ ಕೆಲವೊಂದು ಇನ್ಬ್ಯಾಲೆನ್ಸ್ಗೆ ಸಂಬಂಧಿಸಿದ್ನೆಲ್ಲನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಏನಾಗಿದೆ ಅಂದ್ರೆ ಸೊ ಈ ಒಂದು ಅಂದ್ರೆ ಪಂಚ ವಾಯುಗಳನ್ನೋದೇನಿದೆ, ಪಂಚತತ್ವಗಳನ್ನೋದೇನಿದೆ, ತ್ರಿದೋಷಗಳನ್ನೋದೇನಿದೆ, ಇದೆಲ್ಲನೂ ಸಮತ್ವದಲ್ಲಿ ಹೆಲ್ಪ್ ಮಾಡೋದಕ್ಕೆ ಈ ಮುದ್ರೆಗಳನ್ನು ಸಹಾಯಕಾರಿಯಾಗಿದೆ. ಸೊ ಆದ್ದರಿಂದಲೇ ಡಯಾಬಿಟಿಸ್ ಸಮಸ್ಯೆಗೆ ಈ ಮೂರು ಮುದ್ರೆಗಳು ಅತ್ಯಧಿಕವಾಗಿ ಸಹಾಯಕವಾಗಿದೆ. ಒಂದು ಲಿಂಗ ಮುದ್ರೆ, ಒಂದು ಪ್ರಾಣ ಮುದ್ರೆ, ಇನ್ನೊಂದು ಸೂರ್ಯ ಮುದ್ರೆ. ಸೊ ಈ ರೀತಿಯಾಗಿ ಈ ಮೂರು ಮುದ್ರೆಗಳನ್ನು ನಿರಂತರವಾಗಿ ಮಾಡ್ತಾ ಇದೆ ಡಯಾಬಿಟಿಸ್ ಸಮಸ್ಯೆಯಿಂದ ಆಚೆ ಬರಬಹುದು. ಸೊ ಇಪ್ಪತ್ತೊಂದು ದಿನ ನೂರ ಎಂಟು ನೂರ ಎಂಟು ಸತಿ ಈ ಮೂರು ಮುದ್ರೆಗಳನ್ನು ಮಾಡಿದಾಗ ನಿಮ್ಗೆ ಇಪ್ಪತ್ತೊಂದು ದಿನದಲ್ಲೇ ಅದು ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಡಯಾಬಿಟಿಸ್ ಇರುವವರು ಈ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡಿ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಇನ್ನೂ ಹೆಚ್ಚಿನ ಆರೋಗ್ಯಕರ ವಿಷಯಗಳನ್ನು ನಾವು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.